ಮುಂದಿನ 40 ದಿನಗಳ ಕಾಲ ಕೊಡಗಿನ ಅಧಿಕಾರಿಗಳಿಗೆ ರಜೆ ಇಲ್ಲ. ಅಧಿಕಾರಿಗಳು ಕೇಂದ್ರ ಸ್ಥಾನ ಬಿಟ್ಟು ಎಲ್ಲೂ ಹೋಗಬಾರದೆಂದು ಸೂಚನೆ ನೀಡಿರುವುದಾಗಿ ಸಣ್ಣ ನೀರಾವರಿ ಮತ್ತು ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ ಬೋಸರಾಜ್ ಹೇಳಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಳೆಗಾಲ ಎದುರಿಸಲು ಅಧಿಕಾರಿಗಳು ಸರ್ವಸನ್ನದ್ಧ ಆಗಿರಬೇಕು. ಮುಂದಿನ 10 ದಿನಗಳ ಒಳಗೆ ಸಿಇಒ, ಎಸಿ, ತಹಶೀಲ್ದಾರ್ ಮತ್ತು ಇಒಗಳು ಅವರ ಇಲಾಖೆಗೆ ಒಳಪಡುವ ಹಾಸ್ಟೆಲ್, ಶಾಲಾ ಕಟ್ಟಡದ ಪರಿಸ್ಥಿತಿ ಪರಿಶೀಲಿಸಿ ವರದಿ ನೀಡಬೇಕು ಹಾಗೂ ತೊಂದರೆಗಳಿದ್ದಲ್ಲಿ ದುರಸ್ತಿಪಡಿಸಬೇಕೆಂದು ಸೂಚಿಸಲಾಗಿದೆ ಎಂದರು.
ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳ ಹತ್ರ 37 ಕೋಟಿ ರೂಪಾಯಿ ಇವತ್ತು ಅವರ ಅಕೌಂಟ್ನಲ್ಲಿದೆ. ಅಲ್ಲಿ ತಹಸೀಲ್ದಾರ್ಸ್ ಇದರಲ್ಲಿ ಸಹಿತ 3.5 ಕೋಟಿ ಇದೆ. ಒಟ್ಟಾರೆ 40 ಕೋಟಿ ರೂಪಾಯಿ ಇಲ್ಲಿ ಏನೇ ಪರಿಸ್ಥಿತಿ ಬಂದರೂ ನಿಭಾಯಿಸಲಿಕ್ಕಿದೆ. ಮತ್ತು ಎಷ್ಟೇ ಬೇಕಾದ್ರೂ ಸರ್ಕಾರದಿಂದ ರಿಲೀಸ್ ಮಾಡಲಿಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಆರ್ಥಿಕ ಇಲಾಖೆಗೆ ಕಟ್ಟುನಿಟ್ಟಾದಂಥ ಆದೇಶ ಕೊಟ್ಟಿದ್ದಾರೆ. ಹಾಗಾಗಿ ಹಣದ ಕೊರತೆ ಪ್ರಶ್ನೆ ಇಲ್ಲ. ಅಧಿಕಾರಿಗಳು ಚುರುಕಾಗಿ ಕೆಲಸ ಮಾಡಬೇಕಂತ ಮಾತನ್ನು ನಿನ್ನೆ ಕಟ್ಟುನಿಟ್ಟಾಗಿ ನಾವು ಆದೇಶ ಕೊಟ್ಟಿದ್ದೀವಿ. ಇವತ್ತು ಕೆಡಿಪಿ ಮೀಟಿಂಗ್ನಲ್ಲಿ ಸಹಿತ ಶಾಸಕರು ಇಬ್ಬರು ಇರ್ತಾರೆ. ನಾವು ಕೂಡಿ ಯಾವ ರೀತಿಯಾಗಿ ಏನೇನು ಸಮಸ್ಯೆಗಳನ್ನ ಬಗೆಹರಿಸಿ ತಕ್ಷಣ ಕ್ರಮ ತೆಗೆದುಕೊಳ್ಬೇಕು ಮತ್ತು ಮುಂದೆ ಬರುವಂಥ 40 ದಿನಗಳು ಭಾಳ ಪ್ರಿಕಾಷನರಿ ಮೆಷರ್ಸ್ ತೊಗೋಬೇಕು. ಯಾರು ಹೆಡ್ ಕ್ವಾರ್ಟರ್ಸ್ ಬಿಡಬಾರ್ದು, ಅವರವ್ರ ಇಲಾಖೆ ಕೆಲಸಗಳು ಮಾಡಬೇಕು. ಅದ್ರ ಜೊತೆಯಲ್ಲಿ ಬರುವಂಥ 10 ಡೇಸ್ ಒಳಗೆ ಟೈಮ್ ಕೊಟ್ಟಿವಿ, ನೆಕ್ಸ್ಟ್ ಮಂತ್ 6th 7thವರೆಗೂ ಎಲ್ಲ ಅಧಿಕಾರಿಗಳು including CEO, AC, tahsildars and EOs plus ಅವ್ರ ಇಲಾಖೆಗೆ ಸೇರ್ತಕ್ಕಂಥ ಹಾಸ್ಟೆಲ್ಸು, ಸ್ಕೂಲ್ ಬಿಲ್ಡಿಂಗ್ಸು ಮತ್ತು ಇರ್ತಕ್ಕಂಥ ಮೈನಾರಿಟಿ ಇರಲಿ, ಬ್ಯಾಕ್ವರ್ಡ್ ಕ್ಲಾಸ್ ಇರಲಿ, ರೆಸಿಡೆನ್ಸಿ ಸ್ಕೂಲಲ್ಲಿ ವಿಸಿಟ್ ಮಾಡಿ ಒಂದು ರಿಪೋರ್ಟ್ ಅಂಡರ್ಟೇಕಿಂಗ್ ಲೆಟರ್ ಬರೆದು ಡಿಪ್ಯೂಟಿ ಕಮಿಷನರ್ ಮುಟ್ಟಿಸ್ಬೇಕು. ಅದ್ರ ಪರಿಸ್ಥಿತಿ ಏನಿದೆ, ಯಾವುದೇ ರೀತಿಯ ತೊಂದರೆಗಳಿದ್ದರೆ ತಕ್ಷಣ ಅದನ್ನು ರಿಪೇರಿ ಮಾಡಿಸ್ಬೇಕು. ಇಲ್ಲ ಅಂತ ಸರಿಯಾಗಿತ್ತಂದರೆ ಸರಿಯಾಗಿದೆ ಅಂತೇಳಿ ಅವರು ಅಂಡರ್ಟೇಕಿಂಗ್ ಕೊಡಬೇಕು. ಜವಾಬ್ದಾರಿ ನಿಮ್ಮ ಮೇಲೆ ಇರ್ತಂಥ ಮಾತನ್ನು ಅವ್ರಿಗೆ ಹೇಳಿದ್ದೀವಿ. ಹಾಗಾಗಿ ಬರುವಂಥ ಒಂದು 30 to 40 days ನಮಗೆ ಭಾಳ ಇಂಪಾರ್ಟೆಂಟ್ ಅಂತ ಪ್ರಿಕಾಷನರಿ ಮೆಷರ್ಸ್ ತೊಗೊಳ್ಳಿಕ್ಕೆ ಅಡ್ಮಿನಿಸ್ಟ್ರೇಷನ್ ಗೇರಪ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ.
ರಾಜ್ಯ ರಾಜಕೀಯದಲ್ಲಿ ಸೆಪ್ಟೆಂಬರ್ ನಂತರ ಕ್ರಾಂತಿಯಾಗಲಿದೆ. ಅದು ಪಕ್ಷದ ವಿಚಾರದಲ್ಲೋ ಸರ್ಕಾರದ ವಿಚಾರದಲ್ಲೋ ಎಂಬುದನ್ನು ಕಾದು ನೋಡಿ ಎಂದಿರುವ ಸಹಕಾರ ಸಚಿವ ರಾಜಣ್ಣ ಹೇಳಿಕೆಗೆ ಪ್ರತಿಕ್ರಿಯಿಸಿರುವ ಸಚಿವ ಬೋಸರಾಜ್ ಅವರು ಅವರ ಅಭಿಪ್ರಾಯ ಹೇಳಿದ್ದಾರೆ. ಯಾವ ಕಾರಣಕ್ಕೆ ಯಾವ ಸಂದರ್ಭದಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಪಕ್ಷದಲ್ಲಿ ಹಾಗೆ ಆಗುವ ತೊಂದರೆಗಳು ಏನೂ ಕೂಡ ಇಲ್ಲ. ಹೈಕಮಾಂಡ್ ಇದೆ, ಸಿಎಂ ಇದ್ದಾರೆ, ಕೆಪಿಸಿಸಿ ಅಧ್ಯಕ್ಷರಿದ್ದಾರೆ. ಒಂದಿಬ್ಬರು ಹಿರಿಯರು ಸಂದರ್ಭಕ್ಕೆ ಅನುಗುಣವಾಗಿ ಮಾತಾಡಿರ್ತಾರೆ ಅಷ್ಟೇ. ಅದು ಬಿಟ್ಟರೆ ಯಾವುದೇ ಕ್ರಾಂತಿ ಅಥವಾ ಹೆಚ್ಚು ಕಮ್ಮಿ ಆಗುವಂತಹದ್ದು ಏನೂ ಇಲ್ಲ. ಹೈಕಮಾಂಡ್ ಹೇಳಿದಂತೆ ನಡೆಯುವ ಪದ್ಧತಿ ನಮ್ಮ ಪಕ್ಷದ್ದು. ಈಗಂತೂ ಅಂತಹ ಸಂದರ್ಭ ಬಂದಿಲ್ಲ. ಏನಿದ್ರೂ ಹೈಕಮಾಂಡ್, ಸಿಎಂ ಹೇಳಬೇಕೆಂದು ಸಚಿವ ಬೋಸರಾಜ್ ಹೇಳಿದರು.
ಯಾವ ನೋಡಿ, ಅವರು ಅವರ ಅಭಿಪ್ರಾಯವನ್ನು ಹೇಳಿದ್ದಾರೆ. ಯಾವ ಕಾರಣಕ್ಕೆ ಹೇಳಿದ್ರು, ಯಾವ ಸಂದರ್ಭದಲ್ಲಿ ಹೇಳಿದ್ರು ನಮಗೆ ಗೊತ್ತಿಲ್ಲ. ನಮ್ಮ ಪಕ್ಷದಲ್ಲಿ ಆ ರೀತಿ ಆಗುವಂಥ ತೊಂದರೆಗಳು ಏನಿಲ್ಲ. ನಮ್ಮ ಹೈಕಮಾಂಡ್ ಇದೆ, ಮುಖ್ಯಮಂತ್ರಿಗಳಿದ್ದಾರೆ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ. ಇದು ಮೊದಲಿಂದಲೂ ನಾವೆಲ್ಲರೂ ಹೇಳ್ತಾ ಇರ್ತಕ್ಕಂಥ, ಯಾರೋ ಒಬ್ಬರಿಬ್ಬರು ಸೀನಿಯರ್ಸು ತಾವು ಸಂದರ್ಭಕ್ಕೆ ಅನುಗುಣವಾಗಿ ಮಾತಾಡಿರ್ತಾರೆ. ಅದು ಬಿಟ್ಟರೆ ಯಾವುದೇ ಕ್ರಾಂತಿ ಆಗ್ತಕ್ಕಂಥದ್ದಾಗಲಿ ಮತ್ತು ಏನೇ ಹೆಚ್ಚು ಕಡಿಮೆ ಆಗ್ತಕ್ಕಂಥದ್ದು ಏನಿಲ್ಲ. ಏನೇ ಆಗಬೇಕಾದ್ರೂ ಪಕ್ಷದಲ್ಲಿರ್ಬೋದು, ಆಡಳಿತದಲ್ಲಿರ್ಬೋದು, ಅದು ಹೈಕಮಾಂಡ್ ಇದೆ. ಹೈಕಮಾಂಡ್ ಹೇಳಿದಾಗ ಎಲ್ಲರೂ ನಡ್ಕೊಳ್ತಕ್ಕಂಥ ಪದ್ಧತಿ, ಸಿಸ್ಟಮು ನಮ್ಮ ಪಕ್ಷದಲ್ಲಿ ಮೊದಲಿಂದ ಬರ್ತಾ ಇದೆ, ಅದೇ ಮುಂದುವರಿತದೆ.
ವಿಶ್ವದರ್ಜೆಯ ಪ್ರತಿಷ್ಠಿತ ಜ್ಯೋತಿ ಲ್ಯಾಬ್ಸ್ ಫ್ಯಾಬ್ರಿಕ್ ಸ್ಪಾ ಇದೀಗ ಕೊಡಗಿನಲ್ಲಿ ಮೂರು ಶಾಖೆಗಳು ಶುಭಾರಂಭವಾಗಿದೆ. Fabric spa, dry cleaning and laundry services, brand new outlet at Madikeri, Kushalnagar and Gonikoppa. Give your favourite clothes refreshing ನಯಾವಾಲ feeling. Eco friendly dry cleaning, 9 step Sigma care, fabric friendly solvents. ಬಟ್ಟೆಗಳು, ಶೂಗಳು, ಕಾರ್ಪೆಟ್, ಕೊಡಗಿನ ಪಾರಂಪರಿಕ ಕುಪ್ಯಚಾಲೆ, ಸೋಫಾ ಕವರ್, ಬೆಡ್ಶೀಟ್ಸ್ ಇತ್ಯಾದಿ ಯಾವುದೇ ಬಟ್ಟೆಗಳನ್ನು ಸ್ವಚ್ಛ ಹಾಗೂ ಸುಂದರಗೊಳಿಸುವ ಅತ್ಯಾಧುನಿಕ ತಂತ್ರಜ್ಞಾನ. ಬೆಂಗಳೂರಿನಲ್ಲೇ ಸಂಸ್ಕರಣೆ. ದೇಶಾದ್ಯಂತ 100ಕ್ಕೂ ಹೆಚ್ಚು ಮಳಿಗೆಗಳು. ಬಟ್ಟೆಗಳನ್ನು ವಿಂಗಡಿಸಿ, ರಾಸಾಯನಿಕ ಬಳಸಿ ತಂತ್ರಜ್ಞಾನದಲ್ಲಿ ವಾಶ್ ಮಾಡಿ ನೀಡಲಾಗುವುದು. ನಿಮ್ಮ ಬಟ್ಟೆಗೆ ಮತ್ತೊಮ್ಮೆ ಹೊಸತನದ ರೂಪಾಂತರ. ನಿಮ್ಮ ಪ್ರತಿಯೊಂದು ಬಟ್ಟೆಗೂ ಬಾರ್ಕೋಡ್. ನಿಮ್ಮ ಅಮೂಲ್ಯ ಬಟ್ಟೆಗಳ ಸ್ಥಿತಿಗತಿಯನ್ನು ಟ್ರ್ಯಾಕ್ ಮಾಡುವ ಸೌಲಭ್ಯ. ಪಿಕಪ್ ಮತ್ತು ಡ್ರಾಪ್ ಸೌಲಭ್ಯ. Terry wash for a germ free wardrobe. Extra sanitized, steam wash at 60 degree Celsius, hygienically packed, zero hand contact.
Citizen Plaza, Bypass Road, Gonikoppa. Mobile 9353201978. KSCA and RD Bank Limited, ground floor, Kohinoor Road, near SBI, Madikeri. Mobile 8867932578. Sri Comfort Building, DCM Enclave, Bypass Road, Kushalnagar. Mobile 8904519287.
Fabric spa, dry cleaning and laundry services.